ಇವತ್ತಿನ ವಿಡಿಯೋದಲ್ಲಿ ನಾವು ಕಷ್ಟಪಟ್ಟು ಮಾಡುವಂಥ ಕೆಲಸನ ತುಂಬಾ ಈಸಿಯಾಗಿ ಯಾವ ರೀತಿ ಮಾಡ್ಕೊಳ್ಳೋ ಅಂತ ನೋಡೋಣ. ಇದ್ರ ಜೊತೆಗೆ ಇನ್ನೂ ಕೆಲವು ಯೂಸ್ ಆಗುವಂಥ ಹೊಸ ಹೊಸ kitchen tips ಹಾಗೂ cleaning tips ಕೂಡ ನೋಡೋಣ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. Hi friends, welcome back to my channel maneye manthralaya. ನೀವೇನಾದರೂ ಈ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ರೆ ಪ್ಲೀಸ್ ಚಾನಲ್ಗೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಈಗ ವಿಡಿಯೋ ಏನು ಅಂತ ನೋಡೋಣ. ನೋಡಿ, ರೀಫಿಲ್ ಪೆನ್ನಲ್ಲಿರುವಂಥ ಇಂಕು ಅದು ಸ್ಕಿನ್ಗೆ ಅಂಟ್ಕೊಂಡಾಗ ಇದನ್ನ ಯಾವ ರೀತಿ ಕ್ಲೀನ್ ಮಾಡ್ಕೊಳ್ಳೋ ಅಂತ ನೋಡೋಣ. ಸಾಮಾನ್ಯವಾಗಿ ನಾವು ಇದನ್ನ ಕ್ಲೀನ್ ಮಾಡೋದಕ್ಕೆ ಅಂತ ಸೋಪು ಹಾಗೂ ನೀರನ್ನ ಬಳಸ್ಕೊಂಡು ಕ್ಲೀನ್ ಮಾಡ್ಕೋತಾ ಇರ್ತೀವಿ. ಇದನ್ನ ಬಳಸಿದಾಗ ಸ್ವಲ್ಪ ಹೋಗಿ ಹೋಗ್ದೇನೆ ಹಾಗೆ ಇರುತ್ತೆ ನೋಡಿ. ಅದಕ್ಕಾಗಿನೇ ಇದನ್ನ ಪೂರ್ತಿ ಕ್ಲೀನ್ ಮಾಡೋದಕ್ಕೋಸ್ಕರ ಎಣ್ಣೆನ ಉಪಯೋಗಿಸ್ತಾ ಇದೀನಿ. ನೋಡಿ, ಕೊಬ್ಬರಿ ಎಣ್ಣೆನ ಸ್ವಲ್ಪ ಈ ರೀತಿ ಹಾಕೊಂಡು ಲೈಟಾಗಿ ಅಪ್ಲೈ ಮಾಡ್ಕೊಡ್ಬೇಕು. ಅಪ್ಲೈ ಮಾಡ್ಕೊಂಡಾದ್ಮೇಲೆ ನಾವು ಲೈಟಾಗಿ ಸ್ಕ್ರಬ್ ಮಾಡಿಕೊಟ್ಟಾಗ ತುಂಬಾ ಈಸಿಯಾಗಿ ಇದ್ರ ಮೇಲ್ಗಡೆ ಇರುವಂಥ ಕರೆ ಎಲ್ಲನೂ ಹೊಟ್ಟೋಗ್ಬಿಡುತ್ತೆ. ನೋಡಿ, ಒಂದ್ಸಲ ಸ್ಕ್ರಬ್ ಮಾಡಿದ್ಮೇಲೆ ಪೂರ್ತಿಯಾಗಿ ಹೋಗ್ಲಿಲ್ಲ ಅಂದಾಗ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕೊಂಡು ಸ್ಕ್ರಬ್ ಮಾಡಿಕೊಟ್ಟಾಗ ಪೂರ್ತಿಯಾಗಿ ಕ್ಲಿಯರಾಗಿ ಹೊಟ್ಟೋಗುತ್ತೆ. ನೋಡಿ, ರೀಫಿಲಿಂಗ್ ಕರೆನ ತುಂಬಾ ಈಸಿಯಾಗಿ ಸೇಫಾಗಿ ಕ್ಲೀನ್ ಮಾಡುವಂಥ ಟಿಪ್ಸ್ ಇದು. ನೀವು ಸಹ ಟ್ರೈ ಮಾಡಿ ನೋಡಿ. ಕೆಲವೊಂದ್ಸಲ ನಾವು ಯೂಸ್ ಮಾಡುವಂಥ ಮಿಕ್ಸಿ ಜಾರಲ್ಲಿರುವಂಥ ಬ್ಲೇಡು ಇದ್ದಕ್ಕಿದ್ದ ಹಾಗೆ ಟೈಟ್ ಆಗಿಬಿಡುತ್ತೆ. ನಾವು ಇದನ್ನ ಕೈಯಿಂದ ತಿರುಗ್ಸಕ್ಕೆ ಹೋದ್ರೂ ತಿರುಗೋದಿಲ್ಲ, ಅಷ್ಟು ಟೈಟ್ ಆಗಿಬಿಟ್ಟಿರುತ್ತೆ. ಈ ರೀತಿ ಇರುವಂಥ ಜಾರನ್ನು ನಾವು ಹಾಗೆ ಉಪಯೋಗಿಸಿದಾಗ ಇದರಲ್ಲಿರುವಂಥ ಬ್ಲೇಡು ಫುಲ್ಲಾಗಿ ಡ್ಯಾಮೇಜ್ ಆಗ್ಬೋದು. ಅದಕ್ಕಾಗಿ ನೋಡಿ, ಇದನ್ನು ಸರಿ ಮಾಡೋದಕ್ಕೋಸ್ಕರ ಈ ಟಿಪ್ಸ್ನ ಬಳಸ್ಕೊಳ್ಳೋಣ. ಸ್ವಲ್ಪ ನಾನು ಸೌಟ್ನಲ್ಲಿ ಎಣ್ಣೆನ ಕಾಯಿಸ್ಕೊತಾ ಇದೀನಿ. ಯಾವುದೇ ಎಣ್ಣೆ ಆಗಿರ್ಬೋದು, ಕುಕ್ಕಿಂಗ್ ಎಣ್ಣೆ ಕೂಡ ಬಳಸ್ಕೋಬೋದು. ಆ ಎಣ್ಣೆನ ಇವಾಗ ಕಾಯಿಸ್ಕೊಂಡು ಅದನ್ನು ಇವಾಗ ಬಿಸಿ ಆದಮೇಲೆ ಈ ಮಿಕ್ಸಿ ಜಾರಲ್ಲಿ ಹಾಕೋಬೇಕಾಗುತ್ತೆ. ಸ್ವಲ್ಪ ಅಷ್ಟೇ ಎಣ್ಣೆನ ಜಾರ್ ಮಧ್ಯದಲ್ಲಿರುವಂಥ ಸ್ಕ್ರೂ ಮೇಲ್ಗಡೆ ಹಾಕೋಬೇಕಾಗುತ್ತೆ. ಈ ರೀತಿ ಹಾಕೊಂಡಾದ್ಮೇಲೆ ಒಂದ್ಸಲ ನಾವು ಕೈಯಿಂದನೇ ಈ ರೀತಿ ತಿರುಗಿಸ್ಕೊಳ್ಳೋಣ. ತಿರುಗಿಸ್ಕೊಂಡಾದ್ಮೇಲೆ ನೋಡಿ, ಈ ಜಾರನ್ನ ನಾವು ಗ್ಯಾಸ್ ಸ್ಟವ್ ಮೇಲ್ಗಡೆ ಮಿಕ್ಸಿ ಜಾರನ್ನ ನಾವು ರಿವರ್ಸ್ ಆಗಿ ಇಟ್ಕೊಂಡು ಈ ರೀತಿ ಬಿಸಿ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಥರ ಬಿಸಿ ಮಾಡ್ಕೊಂಡಾಗ ಇದರಲ್ಲಿರುವಂಥ ಬ್ಲೇಡು ಲೂಸ್ ಆಗುತ್ತೆ. ಟೈಟಾಗಿ ಸ್ಟ್ರಕ್ ಆಗಿರುವಂಥ ಮಿಕ್ಸಿ ಬ್ಲೇಡ್ನ ಈ ಥರ ನಾವು ರೆಡಿ ಮಾಡಿಕೊಂಡು ಯೂಸ್ ಮಾಡೋದ್ರಿಂದ ಸ್ವಲ್ಪನೂ ಬ್ಲೇಡ್ ಅನ್ನೋದು ಒಡೆದೋಗೋದಿಲ್ಲ, ರಿಪೇರಿ ಕೂಡ ಬರೋದಿಲ್ಲ. ನೀವು ಸಹ ಟ್ರೈ ಮಾಡಿ ನೋಡಿ. ಕುಕ್ಕರ್ನಲ್ಲಿ ಬೇಳೆನ ಬೇಯಿಸ್ಕೋಬೇಕಾದಾಗ ಅಥವಾ ಕೆಲವೊಂದು ತರಕಾರಿಗಳನ್ನ ಅಥವಾ ನಾನ್ ವೆಜ್ನ ಬೇಯಿಸ್ಕೋಬೇಕಾದಾಗ ಕುಕ್ಕರ್ ವಿಷಲ್ ಬಂದಾಗ ಹೊರಗಡೆ ಎಲ್ಲ ನೀರೆಲ್ಲ ಬರುತ್ತಲ್ವಾ, ಆ ರೀತಿ ಬರ್ದಿರೋದಕ್ಕೋಸ್ಕರ ನೋಡಿ ಇದರಲ್ಲಿ ಒಂದು ವುಡನ್ ಸ್ಪೂನ್ನ ಹಾಕಿಟ್ಕೋತಾ ಇದೀನಿ. ನೋಡಿ, ಈ ಥರ ಹಾಕಿಟ್ಕೊಂಡು ನಾವು ಕುಕ್ಕರ್ನ ಯೂಸ್ ಮಾಡೋದ್ರಿಂದ ಕುಕ್ಕರ್ನಿಂದ ವಿಷಲ್ ಬಂದಾಗ ಒಳಗಡೆ ಇರುವಂಥ ಬೇಳೆ ನೀರು ಯಾವುದು ಆಚೆಗಡೆ ಬರೋದಿಲ್ಲ. ಇದರಿಂದ ನಾವು ಕಷ್ಟಪಟ್ಟು ಕ್ಲೀನ್ ಮಾಡಬೇಕು ಅನ್ನೋ ಅವಶ್ಯಕತೆ ಕೂಡ ಇರೋದಿಲ್ಲ. ನೋಡಿ, ವಿಷಲ್ ಬರಬೇಕಾದ್ರೆ ತೋರಿಸ್ತಾ ಇದೀನಿ. ಇದರಿಂದ ಬರೀ ಪ್ರೆಷರ್ ಮಾತ್ರ ಆಚೆ ಬರ್ತಿದೆ ಹೊರತು ಒಳಗಡೆ ಇರುವಂಥ ಬೇಳೆ ನೀರು ಯಾವುದು ಆಚೆ ಬಂದಿಲ್ಲ. ಈ ತರ ನಾವು ಕುಕ್ಕರ್ ಒಳಗಡೆ ವುಡನ್ ಸ್ಪೂನ್ ನ ಯೂಸ್ ಮಾಡೋದ್ರಿಂದ ಕುಕ್ಕರ್ ಹೊರಗಡೆ ನೀಟಾಗಿರೋದಷ್ಟೇ ಅಲ್ಲದೇನೆ ಕುಕ್ಕರ್ ಒಳಗಡೆ ನಾವು ಬೇಯಿಸ್ಕೊಳ್ಳೋದೆಲ್ಲ ತುಂಬಾನೇ ಸಾಫ್ಟ್ ಆಗಿ ಬೇಯುತ್ತೆ, ಅದು ಕೂಡ ಕಡಿಮೆ ವಿಷಲಲ್ಲೇ. ಖಂಡಿತವಾಗ್ಲೂ ಒಂದ್ಸಲ ಆದ್ರೂ ಟ್ರೈ ಮಾಡಿ ನೋಡಿ, ತುಂಬಾನೇ ಯೂಸ್ಫುಲ್ ಆಗಿರುವಂಥ ಟಿಪ್ಸ್ ಇದು. ಟಿಪ್ಸ್ ಇಷ್ಟ ಆದ್ರೆ ಚಾನಲ್ಗೆ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪೂರ್ತಿಯಾಗಿ ಡ್ರೈ ಆಗಿ ಗಟ್ಟಿಯಾಗಿರುವಂಥ ನಿಂಬೆಹಣ್ಣು ಇನ್ನು ಇದು ಯೂಸ್ ಆಗಲ್ಲ ಅಂತ ಬಿಸಾಕ್ತಾ ಇದ್ರೆ ಅದಕ್ಕೆ ಬದಲಾಗಿ ಈ ಥರ ನೀವು ಟ್ರೈ ಮಾಡಿ ನೋಡಿ. ತುಂಬಾ ಈಸಿಯಾಗಿ ಇದರಿಂದ ಒಂದು ಲಿಕ್ವಿಡ್ ರೆಡಿ ಮಾಡಿಕೊಂಡು ಹೇಗೆಲ್ಲ ಬಳಸ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ಮೊದಲು ಗಟ್ಟಿಯಾಗಿರುವಂಥ ನಿಂಬೆಹಣ್ಣನ್ನ ಸಾಫ್ಟಾಗಿ ಮಾಡೋದಕ್ಕೋಸ್ಕರ ಚೆನ್ನಾಗಿ ಕಾಯಿಸಿರುವಂಥ ಬಿಸಿನೀರಿನಲ್ಲಿ ಹಾಕಿಟ್ಕೋತಾ ಇದೀನಿ. ನೋಡಿ, ಬಿಸಿನೀರಲ್ಲಿ ಹಾಕಿಟ್ಟು ಒಂದು ಹತ್ತು ನಿಮಿಷ ಆದಮೇಲೆ ಈ ನಿಂಬೆಹಣ್ಣ ಹೊರಗಡೆ ತೆಕ್ಕೊಳ್ಳೋಣ. ಇದನ್ನ ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡಿ ಮಿಕ್ಸಿ ಜಾರಲ್ಲಿ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಿ ತೊಗೊಂಡಿದ್ದೀನಿ.
ತುಂಬ ಫೈನಾಗಿ ಗ್ರೈಂಡ್ ಮಾಡಬೇಕು ಅಂತ ಏನಿಲ್ಲ. ನೋಡಿ, ಈ ರೀತಿ ಗ್ರೈಂಡ್ ಮಾಡಿ ತೊಗೊಂಡಾದ್ಮೇಲೆ ಅರ್ಧ ಟೇಬಲ್ ಸ್ಪೂನಷ್ಟು ಬೇಕಿಂಗ್ ಸೋಡಾ, ಹಾಗೆ ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪು, ಕೊನೆಯದಾಗಿ ಒಂದು ರೂಪಾಯಿ ಕ್ಲಿನಿಕ್ ಪ್ಲಸ್ ಶಾಂಪೂನ ಕಟ್ ಮಾಡಿ ಇದ್ರಲ್ಲಿ ಹಾಕೋತಾ ಇದೀನಿ. ನೋಡಿ, ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ತೊಗೊಳೋದ್ರಿಂದ ಒಂದು ಸೂಪರ್ ಆಗಿರುವಂಥ ಕ್ಲೀನಿಂಗ್ ಲಿಕ್ವಿಡ್ ರೆಡಿಯಾಗಿ ಸಿಗುತ್ತೆ. ನೆಕ್ಸ್ಟ್ ಇದನ್ನ ಫಿಲ್ಟರ್ ಮಾಡಿಕೊಂಡು ಒಂದು ಬಾಟಲ್ನಲ್ಲಿ ಹಾಕಿಟ್ಕೋತಾ ಇದೀನಿ. ಈ ರೀತಿ ಹಾಕಿಟ್ಕೊಂಡು ಇದನ್ನ ಒಂದು ತಿಂಗಳ ತನಕ ಧಾರಾಳವಾಗಿ ಯೂಸ್ ಮಾಡ್ಕೋಬೋದು. ಮೊದಲು ಈ ಲಿಕ್ವಿಡ್ನ ಯೂಸ್ ಮಾಡಿಕೊಂಡು ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಅಂತ ಗ್ಯಾಸ್ ಸ್ಟವ್ ಬರ್ನರ್ನ ತಗೊಂಡಿದ್ದೀನಿ. ನೋಡಿ, ಈ ಬರ್ನರ್ ಎಷ್ಟು ಕಪ್ಪಗಾಗಿದೆ ಅಂತ. ಅಷ್ಟೇ ಅಲ್ಲದೆ ಈ ಬರ್ನರ್ ಇರುವಂಥ ಹೋಲ್ಸಲ್ಲಿ ಕೂಡ ತುಂಬಾನೇ ಬ್ಲಾಕೇಜ್ ಕೂಡ ಇದೆ. ಈ ಥರ ಇರುವಂಥ ಬರ್ನರ್ನ ನಾನು ಕ್ಲೀನ್ ಮಾಡ್ಕೋತಾ ಇದೀನಿ. ಮೊದಲು ಈ ಬರ್ನರ್ನ ನಾವು ಒಂದು ಬಟ್ಲಲ್ಲಿ ಹಾಕಿಟ್ಕೊಳ್ಳೋಣ. ಹಾಕಿಟ್ಕೊಂಡು ನಾವು ರೆಡಿ ಮಾಡಿರೋವಂಥ ಲಿಕ್ವಿಡ್ನ ಇದ್ರ ಮೇಲ್ಗಡೆ ಮುಳುಗೋ ಹಾಗೆ ಹಾಕೋಬೇಕಾಗುತ್ತೆ. ನೋಡಿ, ಈ ಥರ ಹಾಕಿಟ್ಟು ಒನ್ ಅವರ್ ಹಾಗೆ ಬಿಟ್ಬಿಡ್ಬೇಕಾಗತ್ತೆ. ಒನ್ ಅವರ್ ಆದಮೇಲೆ ಇದನ್ನ ನಾವು ಕ್ಲೀನ್ ಮಾಡ್ಕೊಳ್ಳೋಣ. ನೋಡಿ, ಈ ಬರ್ನರ್ ಇವಾಗ ಚೆನ್ನಾಗಿ ಸೋಕಾಗಿದೆ. ಇದನ್ನ ಕ್ಲೀನ್ ಮಾಡೋದಕ್ಕೆ ಅಂತ ನಾನು ಸ್ಕ್ರಬ್ಬರ್ನ ಯೂಸ್ ಮಾಡ್ತಾ ಇದ್ದೀನಿ. ನೋಡಿ, ಸ್ಕ್ರಬ್ಬರಿಂದ ಇದ್ರ ಮೇಲ್ಗಡೆ ಎಲ್ಲ ಈ ರೀತಿ ಉಜ್ಕೊಂಡ್ರೆ ಸಾಕು, ಈಸಿಯಾಗಿ ಕ್ಲೀನ್ ಆಗಿಬಿಡುತ್ತೆ. ಅಷ್ಟೇ ಅಲ್ಲದೆ ಇದ್ರ ಮೇಲ್ಗಡೆ ಇರುವಂಥ ಕಲರ್ ಎಲ್ಲನೂ ಸ್ವಲ್ಪ ಲೈಟಾಗಿ ಚೇಂಜ್ ಆಗುತ್ತೆ. ಕೆಲವೊಂದ್ಸಲ ಈ ಬರ್ನರ್ ಕಲರು ಪೂರ್ತಿಯಾಗಿ ಚೇಂಜ್ ಆಗೋದಕ್ಕೋಸ್ಕರ ಹಾರ್ಶ್ ಆಗಿರುವಂಥ ಕೆಮಿಕಲ್ ಎಲ್ಲ ಯೂಸ್ ಮಾಡ್ತಿರ್ತೀವಲ್ವಾ, ಖಂಡಿತವಾಗ್ಲೂ ನಾವು ಆ ರೀತಿ ಯೂಸ್ ಮಾಡಲೇಬಾರ್ದು. ಆ ಥರ ಯೂಸ್ ಮಾಡಿದಾಗ ನೋಡಿ, ಈ ಬರ್ನರ್ ಮೇಲ್ಗಡೆ ಎಲ್ಲ ಚಿಕ್ಕ ಚಿಕ್ಕದಾಗಿ ಹೋಲ್ಸ್ ಬೀಳೋದಕ್ಕೆ ಶುರು ಆಗುತ್ತೆ. ಬರ್ನರ್ ಸೈಡಿಂದ ಗ್ಯಾಸ್ ಕೂಡ ಲೀಕ್ ಆಗುತ್ತೆ. ಇವೆರಡನ್ನೂ ಈ ಥರ ಸ್ಕ್ರಬ್ಬರಿಂದ ಕ್ಲೀನ್ ಮಾಡ್ಕೊಂಡಾದ್ಮೇಲೆ ಇದನ್ನ ನಾನು ನೀರಿಂದ ವಾಶ್ ಮಾಡಿದ್ಮೇಲೆ ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ. ಇನ್ನು ಈ ಬರ್ನರ್ನ ಬಿಸಿಲಲ್ಲಿಟ್ಟು ಚೆನ್ನಾಗಿ ಒಣಗಿಸಿ ತಗೊಂಡಾದ್ಮೇಲೆ ಇದ್ರ ಹೋಲ್ಸೇಲ್ ಕ್ಲೀನ್ ಮಾಡೋದಕ್ಕೆ ಅಂತ ನಾನು ಟ್ಯಾಬ್ಲೆಟ್ ಶೀಟ್ ಕವರ್ನ ತಗೊಂಡಿದ್ದೀನಿ. ನೋಡಿ, ಟ್ಯಾಬ್ಲೆಟ್ ಶೀಟ್ ಕವರ್ನ ನಾವು ಈ ರೀತಿ ಸಣ್ಣಕ್ಕೆ ಉದ್ದಕ್ಕೆ ಕಟ್ ಮಾಡಿ ತಗೋಬೇಕಾಗುತ್ತೆ. ಈ ರೀತಿ ಕಟ್ ಮಾಡಿ ತಗೊಂಡಾದ್ಮೇಲೆ ಇದರಿಂದ ನಾವು ಪ್ರತಿಯೊಂದು ಹೋಲ್ಸ್ನಲ್ಲೂ ಕ್ಲೀನ್ ಮಾಡೋದ್ರಿಂದ ತುಂಬಾನೇ ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ನೋಡಿ, ಕ್ಲೀನ್ ಮಾಡಬೇಕಾದಾಗ ನಾವು ಈ ರೀತಿ ತಿರುಗಿಸ್ಕೊಳ್ತಾ ಕ್ಲೀನ್ ಮಾಡಿದಾಗ ಸೈಡಲ್ಲಿರೋ ಅಂಥ ಕೊಳೆ ಎಲ್ಲನೂ ಕ್ಲೀನಾಗಿ ಬಂದ್ಬಿಡುತ್ತೆ. ಈ ಥರ ನಾವು ಪೂರ್ತಿ ಕ್ಲೀನ್ ಮಾಡ್ಕೊಂಡಿರೋವಂಥ ಗ್ಯಾಸ್ ಸ್ಟವ್ ಬರ್ನರ್ನ ಗ್ಯಾಸ್ ಸ್ಟವ್ನಲ್ಲಿ ಇಟ್ಟು ಆನ್ ಮಾಡಿಕೊಂಡು ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಉರಿತಿದೆ ಅಂತ. ಇನ್ನು ಈ ಲಿಕ್ವಿಡ್ನ ನಾವು ಬಾತ್ರೂಮ್ನ ಸೂಪರಾಗಿ ಕ್ಲೀನ್ ಮಾಡೋದಕ್ಕೆ ಅಂತ ಬಳಸ್ಕೋಬೋದು. ನೋಡಿ, ಕೆಲವರಿಗೆ ಸೆನ್ಸಿಟಿವ್ ಸ್ಕಿನ್ ಇರೋದ್ರಿಂದ ಹಾರ್ಶ್ ಆಗಿರುವಂಥ ಕೆಮಿಕಲ್ ಯೂಸ್ ಮಾಡಿದಾಗ ಅಷ್ಟು ಸೆಟ್ ಆಗೋದಿಲ್ಲ. ಅವಾಗ ನೋಡಿ, ಈ ರೀತಿ ನಾವು ಮನೇಲಿರುವಂಥ ವಸ್ತುಗಳನ್ನ ಬಳಸ್ಕೊಂಡು ರೆಡಿ ಮಾಡಿಕೊಂಡು ಯೂಸ್ ಮಾಡೋದ್ರಿಂದ ತುಂಬಾ ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ಅಷ್ಟೇ ಅಲ್ಲದೆ ಕ್ಲೀನ್ ಮಾಡಿದ್ಮೇಲೆ ತುಂಬಾ ನೋಡೋದಕ್ಕೆ ಪಳ ಪಳ ಅಂತ ಹೊಳೆಯೋ ಥರ ಕಾಣುತ್ತೆ. ನೋಡಿ, ಬಾತ್ರೂಮ್ನ ಪೂರ್ತಿಯಾಗಿ ಕ್ಲೀನ್ ಮಾಡಿದ್ಮೇಲೆ ತೋರಿಸ್ತಾ ಇದೀನಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಅಷ್ಟೇ ಅಲ್ಲದೆ ನಮ್ಮ ಸ್ಕಿನ್ ಕೂಡ ತುಂಬಾ ಸೇಫ್ ಆಗಿರುತ್ತೆ. ನೋಡಿ, ಕಿಚನ್ ಶೆಲ್ಫ್ ಮೇಲ್ಗಡೆ ತುಂಬ ದಿನಗಳಿಂದ ಇಟ್ಟಿರೋ ಅಂಥ ಫ್ಲಾಸ್ಕ್ನ ತಗೊಂಡಿದ್ದೀನಿ. ಇದ್ರ ಮೇಲ್ಗಡೆ ತುಂಬಾ ಅಂಟಿನ ಜಿಡ್ಡೆಲ್ಲ ತುಂಬಿದೆ. ಇದನ್ನು ನಾವು ಕ್ಲೀನ್ ಮಾಡ್ಕೋಬೇಕಂದಾಗ ತುಂಬಾ ಕಷ್ಟಪಟ್ಟು ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಆದರೆ ನೋಡಿ, ಇದನ್ನು ನಾವು ಈಸಿಯಾಗಿ ಕ್ಲೀನ್ ಮಾಡ್ಕೊಳ್ಳೋದಕ್ಕೋಸ್ಕರ ಅವಾಗಲೇ ನಾವು ಒಣಗಿರೋ ಅಂಥ ನಿಂಬೆಹಣ್ಣು ಸಿಪ್ಪೆನೆಲ್ಲ ಮಿಕ್ಸಿಲಿ ಹಾಕಿ ಫಿಲ್ಟರ್ ಮಾಡಿ ತೊಗೊಂಡಿದ್ವಲ್ಲ, ಅದನ್ನು ಬಳಸ್ಕೊತಾ ಇದೀನಿ. ನೋಡಿ, ಇದನ್ನು ಬಾಟಲ್ ಮೇಲ್ಗಡೆ ಅಪ್ಲೈ ಮಾಡ್ಕೊಳ್ತಾ ಹಾಗೆ ನಾವು ಸ್ಕ್ರಬ್ ಮಾಡ್ಕೊಳ್ತಾ ಬರಬೇಕು. ಒಂದ್ಸಲ ನಾವು ಕೈಯಿಂದ ಸ್ಕ್ರಬ್ ಮಾಡ್ಕೊಂಡಾದ್ಮೇಲೆ ಇನ್ನೊಂದ್ಸಲ ನಾವು ಸಾಫ್ಟ್ ಆಗಿರೋಂಥ ಸ್ಕ್ರಬ್ಬರಿಂದ ಈ ರೀತಿ ಸ್ಕ್ರಬ್ ಮಾಡ್ಕೊಂಡ್ರೆ ಸಾಕು, ತುಂಬಾನೇ ಈಸಿಯಾಗಿ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ನೋಡಿ, ಇನ್ಮೇಲೆ ಡ್ರೈ ಆಗಿರೋಂಥ ನಿಂಬೆಹಣ್ಣ ಬಿಸಾಕೋದಕ್ಕೆ ಬದಲಾಗಿ ಈ ಥರ ನೀವು ಟ್ರೈ ಮಾಡಿ ನೋಡಿ, ತುಂಬಾನೇ ಯೂಸ್ ಆಗುತ್ತೆ. ಅಷ್ಟೇ ಅಲ್ಲದೆ ಹಣ ಕೂಡ ಉಳಿತಾಯ ಆಗುತ್ತೆ.
ನೋಡಿ, ನಾವು ಯೂಸ್ ಮಾಡುವಂಥ ಮಿಕ್ಸಿನ ಸರಿಯಾಗಿ ಕ್ಲೀನ್ ಮಾಡ್ಕೊಳ್ದೆ ಒಂದು ವಾರ ತನಕ ಹಾಗೆ ಬಿಟ್ಬಿಟ್ರೆ ಅದ್ರ ಕತೆ ಹೀಗೆ ಇರುತ್ತೆ. ಈ ರೀತಿ ಇರುವಂಥ ಮಿಕ್ಸಿನ ಈಸಿಯಾಗಿ ಕ್ಲೀನ್ ಮಾಡೋದಕ್ಕೋಸ್ಕರ ಉಪ್ಪನ್ನು ಬಳಸ್ಕೊತಾ ಇದೀನಿ. ನೋಡಿ, ನಾವು ಅಡುಗೆನಲ್ಲಿ ಯೂಸ್ ಮಾಡುವಂಥ ಪುಡಿ ಉಪ್ಪನ್ನು ಬಳಸ್ಕೊತಾ ಇದೀನಿ. ನೋಡಿ, ಸ್ವಲ್ಪ ಪುಡಿ ಉಪ್ಪನ್ನು ತಗೊಂಡು ಇದ್ರ ಮೇಲ್ಗಡೆ ಎಲ್ಲ ಈ ರೀತಿ ಹಾಕೋತಾ ಇದೀನಿ. ಇದಾದ್ಮೇಲೆ ನೋಡಿ, ಅರ್ಧಂಬರ್ಧ ಯೂಸ್ ಮಾಡಿರುವಂಥ ನಿಂಬೆಹಣ್ಣು ತೊಗೊಂಡಿದ್ದೀನಿ. ಇದ್ರ ಮೇಲ್ಗಡೆ ಸ್ವಲ್ಪ ನಾನು ಟೂತ್ ಪೇಸ್ಟ್ನ ಹಾಕೋತಾ ಇದೀನಿ. ನೋಡಿ, ವೈಟ್ ಆಗಿರುವಂಥ ಟೂತ್ ಪೇಸ್ಟ್ ಯಾವುದಾಗಿದ್ರೂ ಬಳಸ್ಕೋಬೋದು. ನೋಡಿ, ಮಿಕ್ಸಿ ಮೇಲ್ಗಡೆ ಸ್ವಲ್ಪ ನೀರನ್ನು ಈ ರೀತಿ ಚಿಮುಕಿಸ್ಕೊಂಡು ನಿಂಬೆಹಣ್ಣಿಂದ ಕ್ಲೀನ್ ಮಾಡ್ಕೊಳ್ಳೋಣ. ನಿಂಬೆಹಣ್ಣು, ಪೇಸ್ಟು ಹಾಗೆ ಉಪ್ಪು ಈ ಮೂರನ್ನು ಮಿಕ್ಸ್ ಆಗಿ ಇವಾಗ ನಾವು ಕ್ಲೀನ್ ಮಾಡೋದ್ರಿಂದ ತುಂಬಾ ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ಇದ್ರ ಒಳಗಡೆ ಎಲ್ಲ ಇನ್ನೂ ಚೆನ್ನಾಗಿ ಕ್ಲೀನ್ ಮಾಡೋದಕ್ಕೋಸ್ಕರ ಹಳೇದಾಗಿರುವಂಥ ಟೂತ್ ಬ್ರಷ್ನ ಬಳಸ್ತಾ ಇದೀನಿ. ನೋಡಿ, ಟೂತ್ ಬ್ರಷ್ ಯೂಸ್ ಮಾಡೋದ್ರಿಂದ ತುಂಬಾ ಈಸಿಯಾಗಿ ನಾವು ಕ್ಲೀನ್ ಮಾಡ್ಕೋಬೋದು. ಇನ್ನು ಈ ಮಿಕ್ಸಿನಲ್ಲಿ ಮೋಟರ್ ಹೀಟ್ ಆಗದೆ ಇದರಿಂದ ಬಿಸಿ ಗಾಳಿ ಎಲ್ಲ ಆಚೆ ಹೋಗೋದಕ್ಕೆ ಅಂತ ಈ ಥರ ಹೋಲ್ಸ್ ಕೊಟ್ಟಿರ್ತಾರಲ್ವ, ಇಲ್ಲೂ ಸಹ ನಾವು ಕ್ಲೀನ್ ಮಾಡೋದಕ್ಕೆ ಅಂತ ಹಳೇದಾಗಿರುವಂಥ ಟೂತ್ ಬ್ರಷ್ನ ಯೂಸ್ ಮಾಡ್ಕೋಬೋದು. ನೋಡಿ, ಪೂರ್ತಿ ಕ್ಲೀನ್ ಮಾಡ್ಕೊಂಡಾದ್ಮೇಲೆ ಒಂದು ಒಣಗಿರುವಂಥ ಬಟ್ಟೆಯಿಂದ ಈ ರೀತಿ ಒರೆಸ್ಕೊಂಡ್ರೆ ಸಾಕು, ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ಈ ಥರ ನಾವು ಮೇಯ್ನಾಗಿ ಸಾಲ್ಟ್ನ ಯೂಸ್ ಮಾಡಿಕೊಂಡು ಕ್ಲೀನ್ ಮಾಡೋದ್ರಿಂದ ತುಂಬಾನೇ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ.
ಇನ್ನು ಈ ಮಿಕ್ಸಿನಲ್ಲಿರೋ ಅಂಥ.
ವೈರ್ನ ಸಹ ನಾವು ಕ್ಲೀನ್ ಮಾಡ್ಕೋಬೇಕಲ್ವಾ, ಅದಕ್ಕಾಗಿ ನೋಡಿ ನಾನು ನಿಂಬೆಹಣ್ಣು ಸಿಪ್ಪೆನೇ ತೊಗೊಂಡಿದ್ದೀನಿ. ಈ ನಿಂಬೆಹಣ್ಣು ಸಿಪ್ಪೆ ಒಳಗಡೆ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಬಿಟ್ಟು ಈ ರೀತಿ ನಾವು ವೈರ್ ಸುತ್ತಲೂ ಎಳ್ಕೊಳ್ತಾ ಬರಬೇಕು. ಈ ರೀತಿ ಮಾಡ್ಕೊಂಡಾದ್ಮೇಲೆ ನಾವು ಒಂದು ಬಟ್ಟೆಯಿಂದ ಕ್ಲೀನಾಗಿ ಒರೆಸ್ಕೊಂಡ್ರೆ ಸಾಕು, ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ಟಿಪ್ಸಲ್ಲಿ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಯಾವ ಟಿಪ್ ಇಷ್ಟ ಆಯಿತು ಅಂತ ಮರೀದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಚಾನಲ್ಗೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ಇದೇ ಥರ ಯೂಸ್ಫುಲ್ ಆಗಿರೋ ವೀಡಿಯೋದಲ್ಲಿ ಮೀಟ್ ಮಾಡೋಣ. Take care, bye.